ಭಾನುವಾರ ನೋಡ್ರಿ, ಏನೇನೋ ತಗೊಂಡೋಗಿ ಕೊಡ್ಬೇಕು, ಕೊಟ್ಬಿಟ್ಟು ಆಮೇಲೆ ದಿನ ಸ್ಟಾರ್ಟ್ ಮಾಡ್ಬೇಕು. ಮನೇಲಿ ಟೊಮೊಟೊ ಖಾಲಿ. ಈರುಳ್ಳಿ ಎಷ್ಟು ಗುರು ಕೆಜಿ? ಇಪ್ಪತ್ತೆಂಟಾ? ಏಯ್ ಸುದೀಪ, ಏನೋ ಮಚ್ಚ, ಯಾವಾಗ್ಲೂ ಜಾಲಿಯಾಗಿರ್ತೀಯಲ್ಲೋ.
ಎಲ್ಲ ಜಾಲಿ.
ಗಣೇಶ ಹಬ್ಬದಲ್ಲೂ ಜಾಲಿ, ನಾರ್ಮಲ್ ಆಗು ಜಾಲಿ, ಫುಲ್ ಜಾಲಿ.
ಜಾಲಿ, ಎಲ್ಲ ಜಾಲಿ.
ಏಯ್ ಪುಟ, ಇದ್ಯಾಕ್ಲ ಮಗ ಮುಚ್ಕತೆ ಇದೆಯಾ? ತಗೋ, ಎಂ ಸಿ ಸ್ಟ್ಯಾಂಡ್ ಸಿಸಿನ ನೀನು.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ನೋಡಪ್ಪ ವೀರೇಶ್, ಇವತ್ ನಿನ್ ಫ್ರೆಂಡ್ ಬಂದವ್ರೆ ಅಂದ್ರನಾ? ಅಕ್ಕ, ಒಂಟಿ ನಿಮ್ದಾಯ್ತಾ ಊಟ? ಭಾನುವಾರ ಬೇರೆ, ನೆನ್ನೆ ಬೇರೆ ಒಂದ್ ಸ್ವಲ್ಪ ಲೇಟ್ ಆಗಿ ಮನೆಗೆ ಹೋದೆ. ನಿದ್ದೆ ಬೇರೆ ಎಳಿತಾ ಬಿದ್ದೈತೆ. ಜಲ್ದಿ ಮನೆಗೆ ಹೊಂಟೋಯ್ತೀನಿ ಗುರು, ನಿದ್ದೆ ಎಳಿತೈತೆ, ತಾಳಕ್ ಆಗ್ತಾ ಇಲ್ಲ. ಇದು ಆಟೋ ಡ್ರೈವರ್ಗಳ ಜೀವನ ಹೆಂಗೈತೆ ನೋಡ್ರಿ. ಓಕೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.